ಪ್ರತಿ ತಿಂಗಳು ನಮ್ಗೆ 20ನೇ ತಾರೀಕಿಗೆ ಡೇಟ್ ಕೊಟ್ಟಾರ. ಪ್ರತಿ ತಿಂಗಳು ನಾವು ಕಟ್ ಮಾಡಬೇಕು, ಇಲ್ಲ ಅಂದ್ರೆ ಕಾಯಿ ಹಣ್ಣಾಗಿ ಉದ್ರ ಕೆಳಗೆ ಬೀಳ್ತಾವೆ. ಪ್ರತಿ ತಿಂಗಳು 20ನೇ ತಾರೀಕಿಗೆ ಕಟ್ ಮಾಡ್ತಿದ್ರೆ ನಮ್ಗೆ 15, 16ನೇ ತಾರೀಕಿಗೆ ಅವ್ರು ಹೇಳಿಬಿಡ್ತಾರೆ, ನಾವು ಇಂಥ ತಾರೀಕಿಗೆ ಬರ್ತೀವಿ, ನೀವು ಕಟ್ ಮಾಡಿ ಇಡ್ರಿ ಅಂತ ಹೇಳಿ. ನಾವು ಕಟ್ ಮಾಡಿ ಒಂದು ಗೋಳೆ ಹಾಕೊಂಡು ಬಿಟ್ಟೆವು, ಬಂದು ಅವರು ಕಾಟ ಮಾಡ್ಕೊಂಡು ತೊಗೊಂಡು ಹೋಗಿ ಬಿಡ್ತಾರೆ. ಮುಂದೆ ಅದನ್ನು ಒಂದು ತಿಂಗಳಿಗೆ, ಈ ತಿಂಗಳು 20ನೇ ತಾರೀಕಿಗೆ ಕೊಟ್ಟರೆ ಮುಂದಿನ ತಿಂಗಳು 20ನೇ ತಾರೀಕಿಗೆ ಅವ್ರು ನಮ್ಮ ದುಡ್ಡು ಕರೆಕ್ಟ್ ಲೆಕ್ಕ ಆಗಿನ ಎಣ್ಣೆ ದಾಣಿ ಪ್ರಕಾರ ನಮ್ಮ ಲೆಕ್ಕ ಹಾಕ್ತಾರೆ ನಮ್ಮ ಅಕೌಂಟ್. ಡಿಸೆಂಬರ್ದಿಂದ ಇದಕ್ಕೆ ಮೇ ತನಕ ಒಂದು 1.5 ಟನ್ ಬರ್ತದೆ ಒಂದು ಎಕರೆ, 1-1.5 ಟನ್. ಅದು ಬೆಳೆ ದಾಣಿ ಅಂತಂದ್ರೆ ನಮ್ಮ ಕಡಿಮೆ ಅಂದರೆ 18,000 ಮರಿದೆ ಒಂದು ಟನ್ನಿಗೆ. ನಮ್ಗೆ ಪ್ರತಿ ತಿಂಗಳು ಈ ಟೈಮ್ದಾಗ 60,000 ರಿಂದ 70,000 ಆಗ್ತದೆ ಪ್ರತಿ ತಿಂಗಳು. ಮುಂದೆ 5 ತಿಂಗಳು ಏನದ 1 ಲಕ್ಷ ಮೇಲೆ ಆಗ್ತದೆ ಒಂದು ತಿಂಗಳಿಗೆ. ಪ್ರತಿ ತಿಂಗಳು ಅಷ್ಟು ಎವರೇಜ್ ಬಂದೇ ಬರ್ತದೆ. ಒಂದು ಟನ್ನಿಗೆ 18,000 ರೂಪಾಯಿ ಮರಿದೆ, ಒಂದು 23,800 ರೂಪಾಯಿ ತನಕ ಮರಿದೆ. ನಾವು ಇದನ್ನು ಸೌಳು ಇದ್ರೊಳಗೆ ನೀರು ಅತಿಯಾಗಿ ಯಾವುದೂ ಬೆಳೆ ಬೆಳೀಲಿಲ್ಲ. ಸರಿಯಾಗಿ ಉಳುಮೆ ಮಾಡಿ ನಮ್ಮ ಈಗ ಹಿಂದೊಬ್ಬರು ಬಾಮಾಯಿಲ್ ಸೂಪರ್ವೈಸರ್ ಇದ್ದರು, ಅವರು ಬಂದು 2 ಸಲ ನಮಗೆ ಹೇಳಿದರು, ಆದರೂ ನಾವು ಮಾಡಿದ್ದಿಲ್ಲ. ನಮಗೆ ಹಿಂದಡೆ 2016ರೊಳಗೆ ಇದನ್ನು ನಮ್ಗೆ ಗುರ್ತಾಗಿ ಈ ಪ್ಲ್ಯಾಂಟೇಷನ್ ಮಾಡೀವ್ರಿ. ಇದನ್ನು ಒಂದು ಎಕರೆಗೆ 55 ಗಿಡ ಕೊಡ್ತಾವೆ, ಸೈಜ್ 30 30. ಈಗ ನಾವು ಹಚ್ಚಿ ಈಗ 6 ವರ್ಷ ರನ್ನಿಂಗ್ದಾಗದೆ. 6 ವರ್ಷದಿಂದ ಇದು ನಾವು ಸರಿಯಾಗಿ 3 ವರ್ಷದ ನಂತರ ಇದನ್ನು ಪೀಕ್ ಸ್ಟಾರ್ಟ್ ಆಗ್ತದೆ ರೀ. ಇದಕ್ಕೆ ಅಲ್ಲಿ ತನಕ ನಾವು ಒಳಗೆ ಉಳುಮೆ ಮಾಡಿ ಇದು ಮಾಡಿ ಬೆಳೆ ಗಿಡಗಳು ಬೆಳೆಸ್ಕೊಂಡು ಹೋಗ್ಬೇಕಾಗ್ಯದ. ಆದ್ರೆ ಒಂದು ಎಕರೆಗೆ 55 ಗಿಡ ಕೊಡ್ತಾವಂದ್ರೆ 30 ಬೈ 30 ಸೈಜು, 30 ಬೈ 30. ಇದಕ್ಕೆ ಏನಿಲ್ಲ, ಗಿಡ ಅವರು ಫ್ರೀ ಕೊಡ್ತಿದ್ದಾರೆ, ನಾವು ಟ್ರಾನ್ಸ್ಪೋರ್ಟ್ ಚಾರ್ಜ್ ತುಂಬಬೇಕು. ಇಲ್ಲಿ ಹೊಲಕ್ಕೆ ತಂದು ಇಳಿಸೋದ. ಮುಂದೆ ಅದನ್ನು ನಾವು 30 ಬೈ 30 2 × 2 ತೆಗ್ಗು ಹೊಡೆದು ಅದರೊಳಗೆ ನಾವು ಗೊಬ್ಬರ ಕಾಂಪ್ಲೆಕ್ಸ್ ಅದು ಯಾವುದೇ ಗೊಬ್ಬರ ಹಾಕಿ ಗಿಡಗಳನ್ನು ನಾವು ನಾಟಿ ಮಾಡಬೇಕು. ಅದಕ್ಕೆ ಡ್ರಿಪ್ಪಿನ ಅಳವಡಿಕೆ ಇದೆ, ಡ್ರಿಪ್ 90% ಸಬ್ಸಿಡಿ ಇದೆ. ಇದಕ್ಕೆ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಕೊಡ್ತಾರೆ. ಅದನ್ನು ಡ್ರಿಪ್ ಸಹಿತ ನಾನು ಮಾಡಿದ್ದೀನಿ. ಇದನ್ನು ಈಗ 6ನೇ ವರ್ಷ ಸ್ಟಾರ್ಟ್ ಇದೆ. ಈಗ ನಮ್ಗೆ ಪೀಕ್ ಬರ್ಲಿಕ್ಕಾಗಿ 2 ವರ್ಷ ಆಯಿತು. ಈಗ ಪ್ರತಿ ತಿಂಗಳು ಕಟ್ ಮಾಡ್ಬೇಕು ನಾವು. ಪ್ರತಿ ತಿಂಗಳು ಒಂದು ಡೇಟ್ ಕೊಡ್ತಾರೆ ಅವರು. ಆ ಡೇಟ್ನೊಳಗೆ 4 ದಿನ ಅಡ್ವಾನ್ಸ್ ಅವ್ರು ಡೇಟ್ ಹೇಳ್ತಾರೆ. ಆ ಡೇಟ್ನ ಒಳಗೆ ನಾವು ಕಟ್ ಮಾಡಿ ಇಟ್ಟೊಂದು ಬಂದು ಅವರು ತೊಗೊಂಡು ಹೋಗ್ತಾರೆ. ಅದ್ರದ್ದೇನು ಖರ್ಚು ವೆರ್ಚು ಏನು ಭಾಳ ಇಲ್ಲ, ಲೇಬರ್ ಪ್ರಾಬ್ಲಮ್ ಏನು ಇದು ಇಲ್ಲಲ್ಲ. ಆದ್ರೆ ಕಸ ಅದು ಯಾವುದೂ ತೆಗಿಬಾರ್ದು, ಇದಕ್ಕೆ ಗಳೆ ಹೊಡಿಬಾರ್ದು. ಈಗ ಒಂದು 2 ವರ್ಷ ತನಕ ನೀವು ಹೊಡ್ಕೋಬೋದು, 2 ವರ್ಷ ನಂತರ ಗಳೆಯೋದು ಏನೂ ಹೊಡೆಯಪ್ಲೇ ಇಲ್ಲ ಇದಕ್ಕೆ. ಯಾಕಂದ್ರೆ ಬೇರು ಹರಿತಾವ. ಗಳೆ ಹೊಡಿಲಾರ್ದೆ ಅಗದಿ ನೀವು ಬೇಕಾದ ಸದಿ ಬೇಕಾಯ್ತೆ ಬಿಡ್ಬೋದು, ಇಲ್ಲಕ್ಕೆ ರೌಂಡಪ್ ಅದು ಯಾವ್ದಾರು ನೀವು ಹೊಡ್ಕೊಂಡು ಮಾಡ್ಕೋಬೇಕು. ಅದರೊಳಗೆ ನಾವು ಈಗ ಸ್ವಲ್ಪ ಡಿಸ್ಟೆನ್ಸ್ ಇದೆ ಅಂಥೇಳಿ ಬಾಳೆ, ಒಂದಿಷ್ಟು ತೆಂಗು ಮತ್ತು ಹೆಬ್ಬೇವು, ಮಾಗನಿ ಇವೆಲ್ಲ ಗಿಡಗಳು ನಾವು ಒಳಗೆ ಹಚ್ಕೊಂಡಿದ್ವಿ. ಒಂದು 500 ಮಾಗನಿ ಇದೆ ಒಳಗೆ, ಬಾಳೆನಿದೆ, ಪೇರು ಇದೆ.
ಮೇಂಟೆನೆನ್ಸ್ ಏನಿಲ್ಲ ಸರ್, ನೀರು ಗೊಬ್ಬರ ಪ್ರತಿದಿನ ಒಂದು 2-3 ತಾಸು ನೀರು ಗೊಬ್ಬರ. ಡ್ರಿಪ್ ಇದೆ, ಡ್ರಿಪ್ಪಿನ ಇದ್ರ ಪ್ರಕಾರ ನೀರು ಗೊಬ್ಬರ ಮಾಡ್ಕೊಂಡು ಹೋದ್ರೆ ಏನು ಮೇಂಟೆನೆನ್ಸ್ ಏನೋ ಭಾಳ ಇಲ್ಲ ಇದಕ್ಕೆ. ಹಾಂ, ಒಂದು 2 ತಾಸು ಮೇಂಟೈನ್ ಮಾಡಿದ್ರೆ ಮುಗೀತು ಇದಕ್ಕೆ, ಯಾವುದೂ ಏನೂ ತೊಂದರೆ ಇಲ್ಲ. ಮತ್ತು ರೋಗ ಅನ್ನೋದೇ ಇಲ್ಲ, ರೋಗದ ಯಾವುದು ಪಾಯ್ಸನ್ ಹೊಡಿಯೋದಿಲ್ಲ, ಏನೂ ಇಲ್ಲ. ಪಾಯ್ಸನ್ ನಾವು ಯಾವುದೂ ವಿಚಾರ ನಾವು ಗೊಬ್ಬರ ಇದಕ್ಕೆ ಸದಿ ಸಲಾಗಿ ಏನೋ ನಾವು 4 ತಿಂಗಳಿಗೊಮ್ಮೆ ರೌಂಡ್ ಅಪ್ ಎಣ್ಣೆ ಹೊಡ್ಕೊಂಡ್ರು ಹೊಡ್ಕೋಬೋದು, ಉಳ್ದು ಯಾವುದೂ ಏನೂ ಇದು ಇಲ್ಲ ಇದಕ್ಕೆ. ಪ್ರತಿ ತಿಂಗಳು ರೀ, ಪ್ರತಿ ತಿಂಗಳು ನಮ್ಗೆ 20ನೇ ತಾರೀಕಿಗೆ ಡೇಟ್ ಕೊಟ್ಟಾರ ಅವ್ರು. ಪ್ರತಿ ತಿಂಗಳು ನಾವು ಕಟ್ ಮಾಡಬೇಕು, ಇಲ್ಲ ಅಂದ್ರೆ ಕಾಯಿ ಹಣ್ಣಾಗಿ ಉದ್ರ ಕೆಳಗೆ ಬೀಳ್ತಾವ್ರಿ. ಪ್ರತಿ ತಿಂಗಳು 20ನೇ ತಾರೀಕಿಗೆ ಕಟ್ ಮಾಡ್ತಿದ್ರೆ ನಮ್ಗೆ 15, 16ನೇ ತಾರೀಕಿಗೆ ಅವ್ರು ಹೇಳಿಬಿಡ್ತಾರೆ, ನಾವು ಇಂಥ ತಾರೀಕಿಗೆ ಬರ್ತೀವಿ, ನೀವು ಕಟ್ ಮಾಡಿ ಇಡ್ರಿ ಅಂಥೇಳಿ. ನಾವು ಕಟ್ ಮಾಡಿ ಒಂದು ಗೋಳೆ ಹಾಕ್ಕೊಂಡು ಬಿಟ್ಟೇವು ಅಂದ್ರೆ ಬಂದು ಅವರು ಕಾಟ ಮಾಡ್ಕೊಂಡು ತೊಗೊಂಡು ಹೋಗಿ ಬಿಡ್ತಿದ್ದಾರೆ. ಮುಂದೆ ಅದನ್ನು ಒಂದು ತಿಂಗಳಿಗೆ, ಈ ತಿಂಗಳು 20ನೇ ತಾರೀಕಿಗೆ ಕೊಟ್ಟರೆ ಮುಂದಿನ ತಿಂಗಳು 20ನೇ ತಾರೀಕಿಗೆ ಅವ್ರು ನಮಗೆ ದುಡ್ಡು ಕರೆಕ್ಟ್ ಲೆಕ್ಕ ಆಗಿನ ಎಣ್ಣೆ ದಾಣಿ ಪ್ರಕಾರ ನಮಗೆ ಲೆಕ್ಕ ಹಾಕ್ತಾರೆ ನಮ್ಮ ಅಕೌಂಟಿಗೆ. ಡಿಸೆಂಬರ್ದಿಂದ ಇದಕ್ಕೆ ಮೇ ತನೂ ಒಂದು 1.5 ಟನ್ ಬರ್ತದೆ ಒಂದು ಎಕರೆಗೆ, 1-1.5 ಟನ್. ಅದು ಬೆಳೆ ದಾಣಿ ಅಂತಂದ್ರೆ ನಮ್ಮ ಕಡಿಮೆ ಅಂದರೆ 18,000 ಮರಿದೆ ಒಂದು ಟನ್ನಿಗೆ. ನಮ್ಗೆ ಪ್ರತಿ ತಿಂಗಳು ಈ ಟೈಮ್ದಾಗ 60,000ರಿಂದ 70,000 ಆಗ್ತದೆ ಪ್ರತಿ ತಿಂಗಳು. ಮುಂದೆ 5 ತಿಂಗಳು ಏನದ 1 ಲಕ್ಷ ಮೇಲೆ ಆಗ್ತದೆ ರೀ ಒಂದು ತಿಂಗಳಿಗೆ. ಪ್ರತಿ ತಿಂಗಳು ಅಷ್ಟು ಎವರೇಜ್ ಬಂದೇ ಬರ್ತದೆ ರೀ. ಒಂದು ಟನ್ನಿಗೆ 18,000 ರೂಪಾಯಿ ಮಾರಿದ್ರೆ ಒಂದು 23,800 ರೂಪಾಯಿ ತನಕ ಮಾರಿದೆ ರೀ ಮೇ ತಿಂಗ್ಳದ್ದು ಅದು. ಮೇ, ಏಪ್ರಿಲ್, ಮೇ, ಜೂನ್ 3 ತಿಂಗಳು. ಒಂದು ಎಕರೆಗೆ ಅಷ್ಟು ಆಗ್ತದೆ ರೀ. 2-3 ಲಕ್ಷ ತನಕ ಆಗುತ್ತೆ. ಏನಿಲ್ಲ ಸರ್, ಒಂದು ವರ್ಷಕ್ಕೆ ನನಗೆ ಎವರೇಜ ನಾವು ಗಿಡಕ್ಕೆ ವ್ಯವಸ್ಥೆ ಮಾಡಿದ್ರೆ ಒಂದು ಗಿಡ ಒಂದು ವರ್ಷಕ್ಕೆ 4,000ರಿಂದ 5,000 ರೂಪಾಯಿ ಆಗ್ತದೆ ರೀ. ಒಂದು ಗಿಡದ ಎವರೇಜ್ ಒಂದು ಗಿಡಕ್ಕೆ ಅಷ್ಟು ಆಗ್ತದೆ ರೀ ಒಂದು ವರ್ಷಕ್ಕೆ. ನಮ್ಗೆ ಖರ್ಚು ಇರಲ್ಲ ಅಲ್ರಿ ಸರ್, ಖರ್ಚು ಭಾಳ ಕಡಿಮೆ. ಆದರೆ ಇದನ್ನು ಮೊದಲು ನಮಗೂ ಬೇದಿರಿ ಸರ್, ಹಚ್ಚೋ ಟೈಮ್ದಾಗ ಏನು ಹೊಲ್ದಾಗ ಈಚಲ್ ಗಿಡ ಹಚ್ಕೊಂಡು ಕೂತಿದ್ದೆ ಊರು ನಮ್ಮವ್ರು ಎಲ್ಲರೂ ಬೇದಾರ ನನಗೆ, ಏನು ಊರಾಗ ಹಚ್ಕೊಂಡು ಕೂತಿದ್ದು ಈಚಲ್ ಗಿಡ ಅಂತ ಎಲ್ಲರೂ ಪ್ರತಿಯೊಬ್ಬರು ಬೇದಾರ. ಆದ್ರೆ ಈಗ ನನಗೆ ಹಚ್ಚಿದ್ದೆ ಚಲೋ ಮಾಡಿದೆ ಅಂತ ಈಗ ಅಂತಾರೆ ಅವ್ರು ಎಲ್ಲರೂ. ಜಾಸ್ತಿ ಇದ್ದಿಲ್ಲ. ಈಗ ನಾ ಹಚ್ಚಿದ ಮೊದಲು ಸುರಿ ನೋಡಿದ್ರೆ ಎಲ್ಲರೂ ಬಂದು ನೋಡಿದ್ರು, ಇದೇನು ಹಚ್ಚಿದಪ್ಪ ಏನು ಆಗ್ತದೆ ನಿನಗೆ ಅಂದರು. ಆದ್ರೆ ಈಗ ನನಗದು ಒಳ್ಳೇದಾಗ್ಯದ. ನನಗೆ 2 ವರ್ಷ ಆಯ್ತು ಈಗ ಸ್ಟಾರ್ಟ್ ಆಗಿರೋದು.
ಅಂದರೆ ಇದು ಹೊಲ ನಾವು ಈ ಗಿಡ ತಾಳೆ ಗಿಡ ಹಚ್ಚೋಕಿನ್ನ ಮೊದಲು ರೀ ಕಬ್ಬು ಮಾಡ್ತಿದ್ದೆವು, ಸೂರ್ಯಪಾನ ಮಾಡಿದ್ದೆವು. ಏನು ಮಾಡಿದ್ರು ಬೆಳೆ ಸರಿಯಾಗಿ ಬರ್ತಿದ್ದಿಲ್ಲ. ಮಳೆ ಬಂದ ಕೂಡಲೇ ನೀರು ನಿಂತು ಬಿಡೋದು, ಅವಾಗ ಲಾಸ್ ಬರೀ. ಅದಕ್ಕಾಗಿ ಇದೊಂದು ಯಾಳ್ವಾರ್ದವ್ರು ಒಬ್ಬರು ದೊಡ್ಡ ಮನೆ ಅಂಥೇಳಿ ಅವ್ರು ನೌಕರಿ ಮಾಡ್ತಿದ್ರಂತಿದ್ರಾಗ ಬಂದಿದ್ದರು. ನಾವು ಸಿಂದ್ಗ್ಯಾಗಿದ್ದೆವು. ಬಂದಾಗ ಏನದ ಅವ್ರು ಹೇಳಿದ್ರು, ಅವ್ರು ಹೇಳಿಂದ 2-3 ವರ್ಷಕ್ಕೆ ನಾವು ಮಾಡೀವ್ರಿ ಇದನ್ನು. ಮಾಡಿಂದ ನಮಗೆ ಚಲೋ ಅನ್ಸದ್ರಿ. 2 ವರ್ಷ ಆದಮೇಲೆ ಸಣ್ಣ ಕಾಯಿ ಹಿಡ್ದಿದ್ದು, ಆಮೇಲೆ ಒಂದು ವರ್ಷ ಕಡ್ದು ಹೋಗಿದ್ರು, ಮೂರನೇ ವರ್ಷ ಹೋಗ್ಲಕತ್ತೈತಿ. ಸಣ್ಣಗೆ ಒಂದು ವರ್ಷ ಹೋಗ್ಯದ.
ಕಮ್ಮಿ ಅಂದ್ರೆ ಒಂದು 20,000 30,000 ತಿಂಗಳ ತಿಂಗಳ ಆಗಿತ್ತು. ಹೋದ ಸಲ ಏನದ ಬೇಸಿ 5 ಟನ್ 4.5 ಟನ್ನು ಬಂದೈತಿ. ಎಳ್ಳಮಾಸಿ ಹಿಡ್ಕೊಂಡು ಬ್ಯಾಸ್ಗೆ ದಿನದಾಗ, ಮಳೆಗಾಲದಾಗ ಸ್ವಲ್ಪ ಕಮ್ಮಿ ಬರ್ತದೆ. ಚಲೋ ಅದ ರೀ. ಇದು ತಾಳೆ ಬೆಳೆ ಮಾಡೋದು ಚಲೋ. ನೀರು ನಿಂದ್ರು ಹೊಲಗಳು ವೇಸ್ಟ್ ಆಗಂಥ ಹೊಲಗಳು ಮಾಡ್ಬೋದು. ಒಂದು ದೊಡ್ಡ ಇಂಜಿನಿಯರ್ ಪಗಾರ ಇದ್ದಂಗೆ ಏನಾರ ಒಂದು ಮಾಡ್ತಾರ ಅಂತ ಬೈದಾರ ನಮಗೆ. ಆದ್ರೆ ಯಾಕನಲ್ರಕ್ಕೆ ಹೋಗು ಯಾಕನಲ್ರಕ್ಕೆ ಹೋಗು ಅಂಥೇಳಿ ನಾವು ಬಂದೇವ್ರಿ. ಮನ್ಯಾಗೆ ಬೈದಾರೆ ಎಲ್ಲರು, ಹೊರಗಿನವ್ರು ಬೈದಾರೆ ಎಲ್ಲ. ನಮ್ಮ ಬಾಜು ಇಲ್ಲೊಬ್ರು ಹಚ್ಚಿದ್ದರು ರೀ, ಕೋಳ್ಕೂರ ಈರಣ್ಣ ಅಂಥೇಳಿ, ಅವ್ರಿಗೆ ಕಿತ್ತಿಸ್ಬಿಟ್ರು. ಏ ನೀ ಏನು ಮಾಡಿ ಅವ್ರ ಮಾತು ಕೇಳಿ ಬ್ಯಾಡ ಅಂಥೇಳಿ. ಅದಕ್ಕೆ ನಾವು ಹೋಲ್ ಬಿಡೋದು ಸುಮ್ಮನೆ ಅದೇವ್ರಿ. ಈಗ ನಮಗೂ ಮಾಡಿಕೊಡ್ರಿ, ನಮ್ಮ ಮಗನೇ ಅದ್ರೊಳಗೆ ನೌಕರಿ ಮಾಡ್ತಾನೆ ರೀ. ಇಲ್ಲೇ ಸಾಹೇಬ್ರು ಬರ್ತಿದ್ರು, ಗಿಡ ಚಲೋ ಕೂತಾವ ಅಂದ್ಕೂಡ್ಲೆ ನಾವು ಅಂದೇವ್ರಿ. ಈಗ ನನಗೆ ಮಾಡಿಸು ನಿನಗೆ ಮಾಡಿಸು ಅಲ್ಲಾತ್ತಾರ. ನಮ್ಮ ಹೆಸ್ರು ಲಕ್ಷ್ಮೀಬಾಯಿ ಬಿರಾದಾರ್.
ಇಲ್ಲಿ ನಮ್ಮ ಸ್ನೇಹಿತರಾದಂಥ ಗಂಗಪ್ಪಗೌಡರು ಇದು ತಾಳೆ ಬೆಳೆ ತಂದು ಹಚ್ಚಿದರು. ಹಚ್ಚಿದ ಕೂಡಲೇ ನಾವೆಲ್ಲ ಬೈದೆವು, ಏನು ಮಾರಾಯ ಈಚಲ್ ಗಿಡ ಹಚ್ಕೊಂಡ್ ಕೂತಿ ಹೊಲದಾಗ ಅಂಥೇಳಿ. ನಾವು ಯಾಕಪ್ಪ ಅಂದ್ರೆ ಅದು ಅವಾಗಿನ ಸ್ಟೇಜ್ನ್ಯಾಗ ಹಾಗೆ ಅನ್ನಿಸ್ತು ನಮಗೆ ಇದ್ದಿದ್ದು. ಆದರೂ ಅವ ಮೊದಲು ಏನು ಮಾಡಿದ್ದೆ, ಈ ಹೊಲದಾಗ ಎಂದೂ 10 ರೂಪಾಯಿ ಪೀಕ್ ತೊಗೊಂಡಿಲ್ಲ ಇದ್ದಿದ್ದು. ನಾವು ನಿಜವಾಗಿ ಹೇಳು, ಏನೂ ತೊಗೊಂಡಿಲ್ಲ ಅವ. ಈ ಮೇಲೆ ಆಮೇಲೆ ಏನು ಅನ್ನಿಸ್ತು, ನಾವು ಬೈದೆವು. ಬೈದಿಂದ ಈಗ ಏನು ಅನ್ನಿಸ್ಲಕತ್ತು, ಈಗ ಅವ ಪೀಕ್ ತೊಗೊಳಕತ್ತಿಂದ ನಾವು ಒಂದು 4 ಎಕರೆ ಯಾಕೆ ಮಾಡಲಿಲ್ಲ ಅದು ನಮಗೆ ಅನ್ನಿಸ್ಲಕತ್ತದ. ಈಗ ಅವ್ರು ನೋಡಿ ನಮಗೆ ಸ್ವಲ್ಪ ಮಾಡಬೇಕು, ನಾವು ಒಂದು 4 ಎಕರೆ ಮಾಡಬೇಕು ಅನ್ನುವಂಥ ಅನಿಸಿಕೆ ಅದ ನಮ್ಮದು. ಹಾಂ, ಇಲ್ಲಿ ನಮ್ಮ ಭಾಗದಾಗ ಏನಾಗ್ಯದ ರೀ, ಇದನ್ನು ಯಾಕೆ ಹಚ್ಚಬೇಕು, ಹೊಲ ತುಂಬ ಇದು ಮುಳ್ಳ ಅನ್ನೋದು ಒಂದು ಇದು ಇತ್ತು. ಈಗ ಉತ್ಪನ್ನ ಬರ್ಲಾಕತ್ತಿಂದ ಎಲ್ಲರೂ ನಾವು ಹಚ್ಬೇಕಪ್ಪ ಅನ್ನುವಂಥ ಒಂದು ಮನೋಭಾವನೆ ಬಂದದ. ಈ ನಮ್ಮ ಭಾಗದಾಗ ಇದು ಪ್ರಚಾರ ಇದ್ದಿದ್ದಿಲ್ಲ, ಈಗ ಇವ್ರಲಿಂದ ಪ್ರಚಾರ ಆಗ್ಲಕತ್ತದ. ಹಾಂ, ಅದ್ರಾಗ ಸೌಳು ಜವಳ ಭೂಮಿ ಇತ್ತಪ್ಪ ಅಂದ್ರಂತೂ ಅವ್ರು ಮಾಡಬೇಕು ಅವಶ್ಯವಾಗಿ. ಹಾಂ, ಇರ್ಲಾರದು ಚಲೋ ಇಂಥವೆಲ್ಲ ಸೌಳು ಭೂಮಿಯಾಗ ಏನು ಬೆಳೀತದೆ ಹೇಳ್ರಿ. ಇವ್ರು ಎಂದೂ ಒಂದು 50,000 ರೂಪಾಯಿ ಪೀಕ್ ತೊಗೊಂಡಿಲ್ಲ, ಈ ತಿಂಗ್ಳಿಗೆ 50,000 ರೂಪಾಯಿ ಪೀಕ್ ತೊಗೊಳಕತ್ಯಾರ ಕನಿಷ್ಠ. ಹೊಲ ಇದ್ದು ಅದು ಏನೂ ತೊಗೊಂಡೇ ಇಲ್ಲ, ಅವ್ರು ಹಾಕೋದು ಲಾಗೋಡಿ ಎಂದೂ ಬಂದಿಲ್ಲ.
ನಾನು 3F oil palm ಕಂಪ್ನಿಯ ಸಿಂದಗಿ ಕ್ಲಸ್ಟರ್ ಆಫೀಸರ್. ಸುಮಾರು 3 ವರ್ಷದಿಂದ ಸ್ಟಾರ್ಟು ಈ ಇಳುವರಿ ಈ ತಾಳೆ ಬೆಳೆಯದ್ದು. ತೋಟಗಾರಿಕೆ ಮತ್ತು 3F oil palm ಕಂಪ್ನಿಯಿಂದ ಸಸಿಗಳು ಫ್ರೀ ಕೊಡ್ತೈತೆ. 3 ವರ್ಷ ಸರ್ಕಾರದಿಂದ ಗೊಬ್ಬರದ ಅಮೌಂಟ್ ಹಾಕ್ತಾರೆ ಈ ಮೇಂಟೆನ್ಸ್ ಸಲುವಾಗಿ, ರೈತರಿಗೆ ಹೊರೆ ಆಗಬಾರ್ದು ಅಂತೇಳಿ 3 ವರ್ಷ ಗೊಬ್ಬರ ಅಮೌಂಟ್ ಹಾಕ್ತೈತೆ ಗೌರ್ಮೆಂಟೆ. ಒಂದು ಹೆಕ್ಟ್ರಕ್ಕೆ 5,550 ರೂಪಾಯಿ ಹಾಕ್ತೈತೆ. ಇವಾಗ ಹಚ್ಚಿಂದ 3 ವರ್ಷದಿಂದ ಇಳುವರಿ ಸ್ಟಾರ್ಟ್ ಈ ತಾಳೆ ಬೆಳೆ. ಅಲ್ಲಿಂದ ಕ್ರಮೇಣವಾಗಿ 3 ವರ್ಷದಿಂದ ಸ್ವಲ್ಪ ಕಡಿಮೆ ಆಗುತ್ತೆ ಇಳುವರಿ, 4 ವರ್ಷಕ್ಕೂ ಕಡಿಮೆ ಆಗುತ್ತೆ. 5 ವರ್ಷದಿಂದ ಸ್ಟಾರ್ಟು. ಒಂದು ಎಕರೆಗೆ ಮಿನಿಮಮ್ ಅಂದರು 1 ಟನ್ ಬೀಳ್ತೈತೆ. ಎಲ್ಲಿಂದಂದರೆ ಜೂನ್ದಿಂದ ಈ ಕಡೆ ಮಳೆಗಾಲ ಚಳಿಗಾಲ ಇರ್ತೈತಲ್ಲ, ಸ್ವಲ್ಪ ಕಡಿಮೆ ಆಗ್ತೈತೆ. ಮತ್ತು ಡಿಸೆಂಬರ್ದಿಂದ ಮೇ ಏಪ್ರಿಲ್ ಮೇ.
ಹೆಚ್ಚಿಗೆ ಆಗ್ತದೆ, 1.5 ಟನ್ವರೆಗೂ ಇಳುವರಿ ಜಾಸ್ತಿ ಆಗ್ತೈತಿ ಈ ತಾಳೆ ಬೆಳೆಯದ್ದು. ಹೀಗಾಗಿ ಮತ್ತು ಡ್ರಿಪ್ ಸಹ ಸಬ್ಸಿಡಿ ಐತಿ. ನೀರಾವರಿ ಪದ್ಧತಿ ಮುಖಾಂತರ ಕೊಟ್ಟರು 60 ಲೀಟ್ರ್ ಕೊಡ್ಬೋದು. ಇನ್ನು ಹೆಚ್ಚಿಗೆ ನೀರಿದ್ರೆ ನೀವು ಡ್ರಿಪ್ ಮಾಡದೆ ನೀರು ಇದು ಮಾಡ್ಬೋದು, ಹರಿ ನೀರು ಪದ್ಧತಿ ಮಾಡ್ಬೋದು. ಹೆಚ್ಚಿಗೆ ಸೌಳು ಮತ್ತು ಜವಳು ಭೂಮಿಗೆ ಭಾಳ ಅನುಕೂಲ ಇದು. ಭಾಳ ಹೊಲ ಇದ್ದವರು ಮಾಡ್ಬೋದು. ಏನೂ ಆಗಲ್ಲ ಅಂತೇನು ಬಿಟ್ಟಿರ್ತಾರಲ್ಲ ಈ ಜಮೀನು, ಅದಕ್ಕೂ ಮಾಡ್ಬೋದು. ಇನ್ನೇನು ಒಂದು ಒಳ್ಳೆಯ ತಳಿ ಇದು, ಶಿರಾಡ ತಳಿ ಅಂತೇಳಿ ಇದು ಈ ನಮ್ಮ ಸ್ಟೇಟ್ನಲ್ಲಿ ಒಳ್ಳೆಯ ತಳಿ. ಇದಕ್ಕೆ ರೋಗ ಬರಲ್ಲ ಮತ್ತು ಯಾವುದೇ ರೀತಿ ಕ್ರಿಮಿನಾಶಕ ಔಷಧಿ ಹೊಡೆಯಂಗಿಲ್ಲ. ಒಳ್ಳೆಯ ತಳಿ ಅಂತೇಳಿ ಇದು ಮಾಡ್ಬೋದು. ಟೋಟಲಿ ಸಿಂದಗಿ ತಾಲೂಕಿನಲ್ಲಿ 65 ಹೆಕ್ಟರ್ ಐತೆ.
ಮಿನಿಮಮ್ ಎಷ್ಟು ಮಾಡ್ಬೇಕ್ರಿ ರೈತರಿಗೆ, ಯಾವ ರೀತಿಯಾಗಿ ಲಾಭ?
ಮಿನಿಮಮ್ ಇದನ್ನು 2.5 ಎಕರೆ ಮಾಡೇಬೇಕು. 1 ಹೆಕ್ಟ್ರು 2.5 ಎಕರೆ ಅಂದರೆ ರೈತರಿಗೆ ಇದು 2.5 ಎಕರೆ ಮಾಡಿದ್ರೆ ಪ್ರತಿ ತಿಂಗಳು 35,000ರಿಂದ 40,000 ರೂಪಾಯಿ ಅವ್ರಿಗೆ ಅನುಕೂಲ, ಒಂದು ಸರ್ಕಾರಿ ನೌಕರಿ ಇದ್ದಂಗೆ ಇದು. ಇದನ್ನು ಮಾಡಿದ್ರೆ 2.5 ಎಕರೆ ಮಾಡಿದ್ರೆ ಒಂದು ಸರ್ಕಾರಿ ನೌಕರಿ ಸಂಬಳ ಬಂದಂಗೆ ಇದು ಮಾಡಿದ್ರೆ.
ಒಬ್ಬರೇ ನಿಭಾಯಿಸ್
ಹಾಂ, ಒಬ್ಬರೇ ನಿಭಾಯಿಸ್ಬೋದು. ಯಾವುದೇ ರೀತಿ ಆಳುಗಳಿಲ್ಲ, ಏನೂ ಇಲ್ಲ. ಮತ್ತು ಕಸಕ್ಕೇನ ರೌಂಡಪ್ ಹೊಡ್ಕೋಬೋದು ಅವರು. ಇಲ್ಲ, ಯಾಕಂದರೆ ರೌಂಡಪ್ ಯಾಕೆ ಹೊಡ್ಕೊ ಅಂತ ಹೇಳಿದ್ರೆ, ಈಗ ಏನಾದ್ರೂ ನಾವು ಟ್ಯಾಕ್ಟ್ರದ್ದು ಇದ್ರನ್ನೇ ಉಳುಮೆ ಮಾಡಿದ್ರೆ ಅದು 2 ಇಂಚು ಇರ್ತೈತೆ ಬೇರು ಮೇಲ್ಗಡೆನೆ ಹರಿದು ಬಿಡ್ತಾವೆ. ಅದಕ್ಕೆ ಅದು ಹರಿದ್ರೆ ಇಂಥ ಇದು ಬರಲ್ಲ ಬನ್ಸಸ್ಸು. ಯಾಕಂದ್ರೆ ಅವು ಗಂಡು ಹೂವು ಬರ್ತಾವೆ, ಮಾಡೋದಾಗಲ್ಲ, ಅವು ವೇಸ್ಟೇ ಆಗ್ತದೆ. ಅದಕ್ಕೆ ಅದು ಏನು ಬೇರು ಹರಿಲಾರಂಗೆ ಬರೇ ರೌಂಡಪ್ ಎಣ್ಣೆ ಹೊಡ್ಕೊತ ಕಸ ಹೊಲ ಸ್ವಚ್ಛ ಇಟ್ಕೊಂತ ಹೋದರೆ ಒಂದು ಅನುಕೂಲ ರೈತರಿಗೆ. ಒಬ್ಬರ ಮ್ಯಾಗೆ ಮಾಡ್ಬೋದು
ಅಗತಿ ಗಿತಿ ಏನು ಮಾಡೋಂಗಿಲ್ಲ ರೀ?
ರೀ. ಅದೇ ಒಂದು ಸ್ವಲ್ಪ ಮಣ್ಣಿಂದು ಇದು ಮಾಡ್ಕೋಬೋದು, ಅಷ್ಟೇ ಬಿಟ್ಟರು ನಡೀತೈತೆ, ಏನು ತೊಂದರೆ ಇಲ್ಲ. ಹನಿ ನೀರಾವರಿ ಪದ್ಧತಿ ಮ್ಯಾಗಿದ್ದರೂ ಅಷ್ಟೇ ಇದು ಮಾಡ್ಕೊತಿರ್ಬೋದು. ಮೇಲ್ಗಡೆ ಒಂದು ಸ್ವಲ್ಪ ಇದೇನು ಮಣ್ಣು ಐತಲ್ಲ, ಸ್ವಲ್ಪ ಒಂದು ಸನಿಕಿಲೆ ಅಥವಾ ಎದುರ್ಲೆ ಒಂದು ಹಡ್ಕೊಂಡು ಸುತ್ತ ಗೊಬ್ಬರ ಹಾಕ್ಕೊಂಡು ಮೇಲ್ಗಡೆ ಮುಚ್ಕೊಂಡು ನೀರು ಬಿಟ್ಟರೆ ಹಾಂ ನಡೀತು.
ತಿಪ್ಪಿ ಗೊಬ್ಬರ ಹಾಕಿದ್ರೆ ಸಾಕು ಇದಕ್ಕೆ.
ರಾಸಾಯನಿಕ ಹಾಕ್ರಿ, ತಿಪ್ಪಿ ಗೊಬ್ಬರ ಹಾಕ್ರಿ, ಯಾವುದೇ ಗೊಬ್ಬರ ಹಾಕಿದ್ರೆ ನಡೀತೈತೆ.
ಆಮೇಲೆ ಖರ್ಚು ಏನು ಜಾಸ್ತಿ ಒಟ್ಟು?
ಖರ್ಚಿಲ್ಲ, ಜೀರೋ ಮೇಂಟೆನೆನ್ಸ್ ಸರ್. ಗೌರ್ಮೆಂಟ್ ಗೊಬ್ಬರ ಕೊಡ್ತೈತಿ ನಿಮಗೆ 3 ವರ್ಷ, ಸಸಿ ಫ್ರೀ ಕೊಡ್ತೈತಿ ಗೌರ್ಮೆಂಟೇ. ಮತ್ತೇನು ಬೇಕು ನಿಮಗೆ
ಇದನ್ನೆಲ್ಲ ಕೊಡೋದು ಯಾರು, ತೊಗೊಳೋದು ಯಾರು ಸರ್ ಇದನ್ನೆಲ್ಲ?
ಸರ್? 3F oil form ಕಂಪ್ನಿಯವರೇ ಸಸಿ ಕೊಡ್ತೈತಿ, ಗೌರ್ಮೆಂಟ್ ಕಡೆ ನಾವು ಸಸಿ ಅಮೌಂಟ್ ತೊಗೋತೀವಿ ಮತ್ತು 3F oil palm ಕಂಪ್ನಿಯವರೇ ಬಂದು ಒಯ್ತೀವಿ. ಪ್ರತಿ ತಿಂಗಳು ಒಂದು ಡೇಟ್ ಕೊಡ್ತೀವಿ ಹಣ್ಣು ಕಟಾವು ಮಾಡಲಿಕ್ಕೆ ಅವರಿಗೆ. 20ನೇ ತಾರೀಕು ಅಂತ ಡೇಟ್ ಕೊಡ್ತೀವಿ. 4-5 ದಿವಸ ಮುಂಚಿತವಾಗಿ ಹೇಳ್ತೀವಿ ಅವ್ರಿಗೆ ಹಣ್ಣು ಕಟ್ ಮಾಡಿರಿ ಅಂತೇಳಿ. ಕಟ್ ಮಾಡಿಂದ ಬಂದು ನಾವೇ ಒಯ್ತೀವಿ, ನಮ್ಮದೇ ವೆಹಿಕಲ್ ಒಯ್ದು ತರ್ತೀವಿ. ತೊಗೊಂಬಂದು ಅವ್ರಿಗೆ ಬಾಡಿಗೆ ಇರಲ್ಲ, ಬಾಡಿಗೆ ಹಾಕಲ್ಲ ಅವರಿಗೆ, ಬಾಡಿಗೆ ಅನ್ನೋದೇ ಮಾತಿಲ್ಲ. ತೊಗೊಂಬಂದು ನಾವು ಅವ್ರೆದ್ರಿಗೆ ಕಾಟ ಮಾಡ್ಕೊಂಡು ಹೋಗ್ತೀವಿ. ರೈತರೇ ಕೇಳಕತ್ತಾರೆ ಈಗ ಸಸಿ ಕೊಡ್ರಿ ನಾವು ಮಾಡ್ತೀವಿ ಅಂತೇಳಿ. ಯಾಕಂದರೆ ಈಗ ಎಣ್ಣೆ ರೇಟ್ ಜಾಸ್ತಿ ಆಗ್ಲಕತ್ತೈತೆ, ಅದ್ರ ಸಲುವಾಗಿ ರೇಟ್ನೂ ಒಳ್ಳೆಯ ರೇಟ್ ಇದೆ. ಇವಾಗ 12,178 ರೂಪಾಯಿ ಇದೆ. ಪ್ರತಿ ತಿಂಗಳು ರೇಟ್ ಫಿಕ್ಸ್ ಆಗುತ್ತೆ ಗೌರ್ಮೆಂಟದ್ದು. ಸ್ಟೇಟ್ ಗೌರ್ಮೆಂಟ್ ಮಾಡಲ್ಲ, ಸೆಂಟ್ರಲ್ ಗೌರ್ಮೆಂಟಿಂದ ಫಿಕ್ಸ್ ರೇಟ್ ಆಗ್ತದೆ. ನಾವು ಹೋದ ವರ್ಷ ನೋಡಿದ್ರೆ ಜೂನ್ವರೆಗೆ 22,000 ತನಕ ಆಗೈತೆ ಒಂದು ಟನ್ನಿಗೆ. ಈ ಸಲನೂ ಹೆಚ್ಚಿಗೆ ಆಗುತ್ತೆ ರೇಟು. ನನ್ನ ಹೆಸರು ಶಿವಕುಮಾರ್ ಬಿರಾದರ್ ಅಂತೆ, ಸಿಂದಗಿ ಕ್ಲಸ್ಟರ್ ಆಫೀಸ್.